ಒಬ್ಬರು ಸ್ವಾಮಿಗಳಾಗಿ ಹೋಗ್ಯಾರಪ್ಪ ಅಂದ್ರೆ ಅವರು ಸಿದ್ಧಾರೂಢರು. ಸಿದ್ಧಾರೂಢರು ಜಾತಿ ಕುಲ ಪಂಥ ಇಲ್ಲದೆ ಜಾತ್ಯತೀತ ಮಠ ಯಾವುದರೀತಪ್ಪ ಅಂದ್ರೆ ಸಿದ್ಧಾರೂಢರ ಮಠ. ಎಲ್ಲ ಭಕ್ತರು ಅದರಲ್ಲಿ, ಮುಸಲ್ಮಾನರು, ಬ್ರಾಹ್ಮಣರು, ಜಂಗಮರು, ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಜಾತಿಯ ಮತ, ಎಲ್ಲ ಜಾತಿಯ ಎಲ್ಲ ಪಂಗಡಗಳ ಎಲ್ಲ ಮತವರ್ಣ ಆಶ್ರಮ ಯಾವ ಭೇದ ಇಲ್ಲಾರ್ದೇ ನಡೆಯುವಂಥ ಮಠ ಯಾವಾದ್ರೂ ಇತ್ತಪ್ಪ ಅಂದ್ರೆ ಅದು ಸಿದ್ಧಾರೂಢರ ಮಠ. ಸಿದ್ಧಾರೂಢರ ಮಠದ ತೆಳಗೆ ಬರುವಂಥ ಮಠಗಳು ಅನೇಕ ಹಳ್ಳಿ ಹಳ್ಳಿಗೆ ಮಠಗಳು ಅದಾವೆ ಸಿದ್ಧಾರೂಢರ ಮಠ. ಆ ಮಠದ ಪರಂಪರೆಯಲ್ಲಿ ಬರುವಂಥ ಮಠ ಯಾವ್ದು ಐತಪ್ಪ ಅಂದ್ರೆ ರಾಮಾನಂದರ ಮಠ. ರಾಮಾನಂದರ ಮಠ ಇದು ಸಿದ್ಧಾರೂಢರ ಸಂಪ್ರದಾಯ. ಅದಕ್ಕೇನಪ್ಪ ಅಂದ್ರೆ ಇಲ್ಲಿ ನಡೀದೇನಪ್ಪ ಅಂದ್ರೆ ಶ್ರೀಮನ್ ಶಿವಗಳ ಗ್ರಂಥ ಆಧಾರ ಅದ ಇದಕ್ಕೆ. ಇಲ್ಲಿ ಏನಪ್ಪ ಅಂದ್ರೆ ಯಾವೂ ಇಲ್ಲ ಇಲ್ಲಿ ಏನಪ್ಪ ಅಂದ್ರೆ ದಾರ ಆಗಲಿ, ಆಮೇಲೆ ಚೀಟೆ ಆಗಲಿ, ಚಿಪಾಟೆ ಆಗಲಿ, ಅಂಥವು ಇಂಥವು ಯಾವಿಲ್ಲಾರ್ದೆ ಕೇವಲ ಶುದ್ಧ ಅದ್ವೈತ ಮಠ. ಆಮೇಲೆ ಏನಪ್ಪ ಅಂದ್ರೆ ಇಲ್ಲಿ ನಡೆಯೋದು ಬರೀ ಶಾಸ್ತ್ರ, ಶಾಸ್ತ್ರ ಮಠ ಇವು. ಇವು ಮತ್ತೊಂದು ಏನು ಅನ್ನಂಗಿಲ್ಲ, ಶಾಸ್ತ್ರ ಮಠ ಮಠ. ನಾವು ಸ್ವರೂಪಾನಂದ ಸ್ವಾಮಿಗಳು ಅಂತ ಹೇಳ್ರಿ. ನಾವು ಎಲ್ಲಿಯವರು ಮೂಲಪ್ಪ ಅಂತೇಳಿ ಅಂದ್ರೆ ಬಸ ಬಸವನ ಬಾಗೇವಾಡಿ ತಾಲೂಕು ಯಾಳವಾರ ಗ್ರಾಮ ಅಂತ ಬರ್ತದೆ ರೀ. ಬಸವನ ಬಾಗೇವಾಡಿ ತಾಲೂಕು ಯಾಳವಾರ ಗ್ರಾಮದವ್ರಿ. ನಾವೇನು ಮಾಡ್ದೇವಪ್ಪ ಅಂತೇಳಂದ್ರೆ master of arts M A S ಆಗ್ಯದ ರೀ ನಮ್ಮದು ಎಜುಕೇಷನ್, ಎಕನಾಮಿಕ್ಸ್ ಮೇಜರ್ ರೀ. ಮುಂದೆ ವೈರಾಗ್ಯ ಬಂದು ಏನಪ್ಪ ಅಂತಂದ್ರೆ ನಾವು ಮನೆ ಬಿಟ್ಟು ಸಂಚಾರ ಮಾಡ್ಕೋತ ಮಾಡ್ಕೋತ ಬಿಜಾಪುರ ಷಣ್ಮುಖಾರೂಢರ ಮಠಕ್ಕೆ ಬಂದೇವ್ರಿ. ಬಿಜಾಪುರದಾಗ ಷಣ್ಮುಖಾರೂಢರ ಮಠದಲ್ಲಿ ಅಭಿನವ ಶಿವಪುತ್ರ ಸ್ವಾಮಿಗಳು ಅಂತೇಳಿ ಇದ್ರು ಅಲ್ಲಿ ಅಪ್ಪವರು. ಅವರಲ್ಲಿ ನಾವೇನಪ್ಪ ಅಂದ್ರೆ ಸನ್ಯಾಸಿ ದೀಕ್ಷೆ ತೊಗೊಂಡು ಅಲ್ಲೆಲ್ಲ ಐದಾರು ವರ್ಷ ಸೇವಾ ಮಾಡಿ ನಾವೇನಪ್ಪ ಅಂದ್ರೆ ಅಪ್ಪವರು ಬಂದು ಈ ಮಠಕ್ಕೆ ಮಾಡಿದ್ರು ನಮಗೆ. ಯಾವ ಮಠಪ್ಪ ಅಂದ್ರೆ ರಾಮಾನಂದರ ಮಠ ಕಗಲಗೊಂಬಕ್ಕ. ಇಲ್ಲಿ ಬಂದು ನಾವು ಇವತ್ತಿಗೆ ಏನಪ್ಪ ಅಂದ್ರೆ ಇಪ್ಪತ್ತೆಂಟು ವರ್ಷ ಮುಗಿದು ರೀ, ಇಪ್ಪತ್ತೊಂಬತ್ತನೇ ವರ್ಷ ಚಾಲು ಅದ್ರಿ ಇಲ್ಲಿ. ಇಲ್ಲಿ ಬಂದು ಏನಪ್ಪ ಅಂತ ಹೇಳಿದ್ರೆ ನಾವು ಬಂದು ಸುತ್ತಮುತ್ತ ಹಳ್ಳಿ ಎಲ್ಲ ಪ್ರವಚನ ಮಾಡ್ಕೋತ, ಯಾರು ಆಮಂತ್ರಣ ಕೊಡ್ತಾರೆ ಅಲ್ಲಿ ಹೋಗಿ ಪ್ರವಚನ ಮಾಡ್ಕೋತ ಈ ಮಠದಲ್ಲಿನೇ ಇರುವಂಥವ್ರಾಗಿವಿ. ಆಮೇಲೆ ಏನಪ್ಪ ಅಂದ್ರೆ ಈ ಮಠದಲ್ಲಿ ಏನಪ್ಪ ಅಂದ್ರೆ ದಿನನಿತ್ಯದಲ್ಲಿ ಕಾರ್ಯಕ್ರಮ ನಡೀತಾವೆ ಇಲ್ಲಿ. ಪ್ರಾತಃ ಕಾಲ ಐದೂವರೆ ಗಂಟೆಗೆ ಊರನ್ನ ಭಕ್ತರು ಎಲ್ಲರೂ ಬರ್ತಾರೆ. ಬಂದೇನಪ್ಪ ಅಂತೇಳಂದ್ರೆ ಮಹಿಮ್ನ, ಲಿಂಗಾಷ್ಟಕ, ನಿರ್ವಾಣ ಷಟಕ, ಆಮೇಲೆ ಏನಪ್ಪ ಅಂತೇಳಂದ್ರೆ ಪರಮಾರ್ಥ ಗೀತ, ಪರಮಾಣು ಬೋಗೆ ಬೋಧೆ, ಆಮೇಲೆ ಕೈವಲ್ಯ ಪದ್ಧತಿ, ಭಗವದ್ಗೀತಾ, ಸಿದ್ಧಾರೂಢರ ಚರಿತ್ರೆ ಇವೆಲ್ಲ ನಡೀತಾವೆ ಇಲ್ಲಿ.
ಕಗಲಗೊಂಬ ಸಿದ್ಧಾರೂಢ ಮಠ, ಬಾಗಲಕೋಟೆ ಜಿಲ್ಲೆ, ಬದಾಮಿ ತಾಲೂಕು, ಕಗಲಗೊಂಬ ಗ್ರಾಮ.
ಪ್ರಾತಃ ಕಾಲದಲ್ಲಿ ಪೂಜೆ ಪುನಸ್ಕಾರಗಳು, ಸಾಯಂಕಾಲದಲ್ಲಿ ಯಥಾ ಪ್ರಕಾರ ಸಿದ್ಧಾರೂಢರ ಚರಿತ್ರೆ ಒಂದು ಅಧ್ಯಾಯ, ಒಂದು ಅಧ್ಯಾಯ ಭಗವದ್ಗೀತಾ, ಆಮೇಲೆ ಏನಪ್ಪ ಅಂದ್ರೆ ಒಂದು ಅರ್ಧ ತಾಸು ಶಾಸ್ತ್ರ.
ಆವರಣ.
ಶಾಸ್ತ್ರ ಏನಪ್ಪ ಅಂದ್ರೆ ಆತ್ಮಚಿಂತನೆ. ಇದು ಏನಪ್ಪ ಅಂದ್ರೆ ಮಠ ರಾಮಾನಂದರ ಮಠ ಇದು ಕಗಲಗೊಂಬ. ರಾಮಾನಂದರ ಅಂದ್ರೆ ಇದೇ ಊರವರೇ ಜ್ಞಾನಿಗಳಾಗಿ ಹೋಗ್ಯಾರ. ಇದೇ ಊರಾಗೆ ಹುಟ್ಟಿ ಇದೇ ಊರಾಗೆ ಜ್ಞಾನಿಗಳಾಗಿ ಹೋಗ್ಯಾರ. ಈ ಮಠ ಏನಪ್ಪ ಅಂದ್ರೆ ಸಿದ್ಧಾರೂಢರ ಮಠಕ್ಕೆ ಶಾಖಾ ಮಠ ಇದು. ಸಿದ್ಧಾರೂಢರ ಸಾಂಪ್ರದಾಯ ಮಠ ಇದು. ಸಿದ್ಧಾರೂಢರ ಸಾಂಪ್ರದಾಯ ಮಠ. ಆಮೇಲೆ ಏನಪ್ಪ ಅಂದ್ರೆ ಸಿದ್ಧಾರೂಢರಂದ್ರೆ ಆರೂಢರು ಶಂಕರಾಚಾರ್ಯರ ಮತವನ್ನು ಅನುಸರಿಸಿ ನಡೆಯುವಂಥ ಒಬ್ಬರು ಸ್ವಾಮಿಗಳಾಗಿ ಹೋಗ್ಯಾರಪ್ಪ ಅಂದ್ರೆ ಅವರು ಸಿದ್ಧಾರೂಢರು. ಸಿದ್ಧಾರೂಢರು ಜಾತಿ ಕುಲ ಪಂಥ ಇಲ್ಲದೆ ಜಾತ್ಯತೀತ ಮಠ ಯಾವುದರೀತಪ್ಪ ಅಂದ್ರೆ ಸಿದ್ಧಾರೂಢರ ಮಠ. ಎಲ್ಲ ಭಕ್ತರದರಲ್ಲಿ ಮುಸಲ್ಮಾನರು, ಬ್ರಾಹ್ಮಣರು, ಜಂಗಮರು, ಆಮೇಲೆ ಏನಪ್ಪ ಅಂದ್ರೆ ಎಲ್ಲ ಜಾತಿಯ ಮತ, ಎಲ್ಲ ಜಾತಿಯ ಎಲ್ಲ ಪಂಗಡಗಳ ಎಲ್ಲ ಮತವರ್ಣ ಆಶ್ರಮ ಯಾವ ಭೇದ ಇಲ್ಲಾರ್ದೇ ನಡೆಯುವಂಥ ಮಠ.